ಹಾಯ್ ಫ್ರೆಂಡ್ಸ್, ಮಂಗಳೂರು ಬನ್ಸ್ ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈ ಥರ ಹಣ್ಣಾಗಿರೋವಂಥ ಪಚ್ಚಬಾಳೆಹಣ್ಣೆ ತೊಗೋಬೇಕು. ಪಚ್ಚಬಾಳೆಹಣ್ಣಲ್ಲಿ ಮಾಡಿದ್ರೇ ಚೆನ್ನಾಗಿ ಬರುತ್ತೆ ಮನ್ ಮಂಗಳೂರು ಬನ್ಸು. ಮಾಮೂಲಿ ಚ ಏಲಕ್ಕಿ ಬಾಳೆಹಣ್ಣಲ್ಲಿ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಈ ಥರ ಪಚ್ಚಬಾಳೆಹಣ್ಣು ತುಂಬ ಹಣ್ಣಾಗಿರೋದು ತೊಗೊಳ್ಳಿ. ಇವನ್ನೆಲ್ಲ ಕ್ಲೀ ಸುಲ್ಕೊತಾ ಇದ್ದೀನಿ ಸಿಪ್ಪೆ ಎಲ್ಲ. ಇದಾದಮೇಲೆ ಒಂದು ಸ್ಮ್ಯಾಶ್ ಮಾಡ್ಕೋಬೇಕು. ಈ ಮಂಗ್ ಈ ಬಾಳೆಹಣ್ಣನ್ನ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ಈ ಥರ ಸ್ಮ್ಯಾಶ್ ಆದಮೇಲೆ ಒಂದು ಸ್ಪೂ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಇದು ಓಂಕಾಳು, ಇದನ್ನ ಕೂಡ ಕ್ರಷ್ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಸೋಡಾ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಬಟ್ಲಷ್ಟು ಮೊಸರು ಹಾಕ್ಕೊಳ್ಳಿ. ರುಚಿಗೆ ಸ್ವಲ್ಪ ಉಪ್ಪು ಹಾಕ್ಕೊತಾ ಇದ್ದೀನಿ. ಹಾಗೆ ಎರಡು ಸ್ಪೂನಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ, ಶುಗರು. ಈಗ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಇದು ಕೈಯಲ್ಲೇ ಕಲಿಸ್ಕೊಳ್ಳಿ, ಚಪಾತಿ ಹಿಟ್ಟು ಅದಕ್ಕಿರಬೇಕು ಕಲಸುವಾಗ. ಯಾವುದೇ ರೀತಿ ನೀರೇನು ಹಾಕ್ಕೊಳಕ್ಕೆ ಹೋಗಬೇಡಿ ಕಲಸುವಾಗ. ಮತ್ತು ಇದು ನಾಳೆ ಬೆಳಗ್ಗೆ ಮಾಡೋದ್ರಿಂದ ರಾತ್ರಿಯೇ ಕಲಸಿಟ್ಬಿಟ್ಟು ಮಲ್ಕೊತಾ ಇದ್ದೀನಿ. ಸುಮಾರು ಸಿಕ್ಸ್ ಅವರ್ಸಾರು ಇದು ನೆನಿಬೇಕು, ಆವಾಗಷ್ಟೇ ನಮಗೆ ಮಂಗಳೂರು ಬನ್ಸು ಚೆನ್ನಾಗಿ ಬರೋಕ್ಕೆ ಸಾಧ್ಯ. ಇದಕ್ಕೆ ಈಗ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿಬಿಟ್ಟು ಮುಚ್ಚಿಟ್ಬಿಟ್ರೆ ಬೆಳಗ್ಗೆ ನಾವು ಟಿಫಿನಿಗೆ ಮಾಡ್ಕೋಬೋದು. ರಾತ್ರಿಯೇ ನೆನೆಸಿಟ್ಟಿರೋಂಥ ಮಂಗಳೂರು ಬನ್ಸ್ ಮಾಡೋಕ್ಕೆ ನೆನೆಸಿಟ್ಟಿದ್ದೆ, ರೆಡಿ ಮಾಡಿ ಹಿಟ್ಟನ್ನ ರೆಡಿ ಮಾಡಿಟ್ಟಿದ್ದೆ. ಈಗ ಮಂಗಳೂರು ಬನ್ಸ್ ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿದೆ ಹಿಟ್ಟು. ಈ ಮಂಗಳೂರು ಬನ್ಸ್ ಜೊತೆಗೆ ಕಾಂಬಿನೇಷನ್ ಆಗಿ ಬಟಾಣಿ ಹಾಕಿ ಸಾಗು ಮಾಡ್ಕೊತಾ ಇದ್ದೀನಿ. ಬನ್ನಿ ಹೇಗೆ ಸಾಗು ಮಾಡೋದು ಅಂತ ತೋರಿಸ್ತೀನಿ. ಈ ಸಾಗುಗೆ ನಾನು ಇಲ್ಲಿ ಒನ್ ಟೊಮೆಟೊ ತೊಗೊಂಡಿದ್ದೀನಿ. ಮಿಕ್ಸಿ ಮಾಡ್ಕೋಬೇಕಿದೆಲ್ಲ, ಹಸಿದೆ ಮಿಕ್ಸಿ ಮಾಡ್ಕೋಬೇಕು. ಮತ್ತು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ ಮತ್ತು ಶುಂಠಿ, ಹಸಿಮೆಣಸಿನ್ಕಾಯಿ, ಹಾಗೆ ಚಕ್ಕೆ ಮತ್ತು ಲವಂಗ. ಒಂದು ನಾಲ್ಕೇ ನಾಲ್ಕು ಲವಂಗ ತೊಗೊಂಡಿದ್ದೀನಿ, ಚಕ್ಕೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಧನಿಯಾ ಕಾಳಿದ್ರೆ ಧನಿಯಾ ಕಾಳು ಹಾಕ್ಕೊಳ್ಳಿ, ಇಲ್ಲಾಂದರೆ ಧನಿಯಾ ಪೌಡ್ರ್ ಹಾಕ್ಕೊಳ್ಳಿ. ಇದನ್ನ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ನೀರು ಬೇಕಾದರೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಸಾಗು ಮಾಡೋಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸು ಕುಕ್ಕರಲ್ಲೇ ಮಾಡ್ಕೊಳ್ಳಿ. ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು, ಒಂದೇ ಒಂದು ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ, ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಆಲೂಗೆಡ್ಡೆ, ಬೀನ್ಸು ಮತ್ತು ನವಿಲುಕೋಸು. ಕ್ಯಾರೆಟ್ ತೊಗೋತಾ ಇಲ್ಲ, ಸ್ವೀಟ್ ಸ್ವೀಟ್ ಆಗುತ್ತೆ ಅಂತ ಹೇಳಿ ಕ್ಯಾರೆಟ್ ತೊಗೋತಾ ಇಲ್ಲ. ಬಟಾಣಿ ಹಾಕ್ಕೊತಾ ಇದ್ದೀನಿ. ಇದು ರಾತ್ರಿನೇ ನೆನೆಸಿಟ್ಕೊಂಡಿದ್ದೀನಿ. ಬಟಾಣಿ ಸ್ವಲ್ಪ ಹಸಿ ವಾಸನೆ ಹೋಗಬೇಕಿದು. ಈಗ ತರಕಾರಿಗಳು ಹಾಕ್ಕೋತಾ ಇದ್ದೀನಿ. ಇದು ನವಿಲುಕೋಸು, ಬೀನ್ಸು ಮತ್ತು ಆಲೂಗಡ್ಡೆ. ರುಚಿಗೆ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ರುಬ್ಬಿರೋ ಅಂಥ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಮಸಾಲೆ ಹಾಕಿದ್ಮೇಲೆ ತಕ್ಷಣ ನೀರು ಹಾಕ್ಕೋಬೇಡಿ, ಅದರದ್ದೆಲ್ಲ ಹಸಿ ವಾಸನೆ ಹೋಗಲಿ. ಒಂದೆರಡು ನಿಮಿಷ ಫ್ರೈ ಆದಮೇಲೆ ನೀವು ನೀರು ಹಾಕ್ಕೊಳ್ಳಿ. ನಮಗೆ ಗ್ರೇವಿ ಯಾವ ಹಂತಕ್ಕೆ ಬೇಕೋ ಆ ಲೆವೆಲ್ಗೆ ನೀವು ನೀರು ಹಾಕ್ಕೊಳ್ಳಿ. ಸಾಗು ನಮಗೆ ಯಾವ ಥರ ಗಟ್ಟಿ ಗಟ್ಟಿ ಇರಬೇಕೋ, ಯಾವ ಥರ ಇರಬೇಕೋ ಆ ಥರ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡ್ರು ಬೆಂದಮೇಲೆ ಅದು ಗಟ್ಟಿ ಆಗುತ್ತೆ, ಆರಿದ್ಮೇಲೆ ಗಟ್ಟಿ ಆಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಾಲ್ಕು ವಿಷಿಲ್ ಕೂಗಿಸ್ಕೋಬೇಕಿದು. ಬಟಾಣಿ ಎಲ್ಲ ಬೇಯಬೇಕಲ್ಲ, ನಾಲ್ಕು ವಿಷಿಲ್ ಕೂಗಿಸ್ಕೊಳ್ಳಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಮಂಗಳೂರು ಬನ್ಸ್ನ ಮಾಡ್ಕೊಳ್ಳೋಣ. ಸ್ವಲ್ಪ ಈ ಲಟ್ಟಣಿಗೆಗೂ ಕೂಡ ಎಣ್ಣೆ ಹಚ್ಕೊಂಡು, ಇದು ಪೂರಿ ತಗೋ ಪೂರಿ ಹಿಟ್ಟು ತೊಗೋತೀವಲ್ಲ ಆ ಥರ ಸ್ವಲ್ಪ ದೊಡ್ಡ ಸೈಜ್ ತೊಗೊಳ್ಳಿ. ಸೇಮ್ ಪೂರಿ ಹೇಗೆ ಮಾಡ್ತೀವೋ ಹಾಗೆ ಇದನ್ನ ಸ್ವಲ್ಪ ಕೆಳಗಡೆ ಎಣ್ಣೆ ಹಾಕ್ಬಿಟ್ಟು ಲಟ್ಟಿಸ್ಕೋಬೇಕು. ಪೂರಿ ಶೇಪ್ಗೆ ಸ್ವಲ್ಪ ದೊಡ್ಡ ದೊಡ್ಡ ಸೈಜ್ ಇರಬೇಕಿದು. ಈ ಥರ ಮಾಡ್ಕೊಂಡಿದ್ದೀನಿ. ಇದನ್ನ ಎಣ್ಣೆಯಲ್ಲಿ ಕರ್ಕೋಬೇಕು. ನೋಡಿ, ಈ ಥರ ಉಬ್ಬಿ ಬರುತ್ತೆ. ಮಂಗಳೂರು ಬನ್ಸು ತಿನ್ನೋಕ್ಕೆ ತುಂಬ ಟೇಸ್ಟ್ ಟೇಸ್ಟಾಗಿರುತ್ತೆ, ಒಳಗಡೆಯಿಂದ ಸಾಫ್ಟಾಗಿರುತ್ತೆ. ಇದು ಸ್ವಲ್ಪ ಕೆಂಪಗಾಗೋ ಥರ ಎಣ್ಣೆಯಲ್ಲೇ ಪೂರಿ ಶೇ ಪೂರಿ ಥರನೇ ಎಣ್ಣೆಯಲ್ಲೇ ಕರಿಬೇಕಿತ್ತ. ನೋಡಿ, ಈ ಥರ ರೆಡಿಯಾಗುತ್ತೆ. ಈ ಥರ ಕೆಂಪಗಾಗೋವರೆಗೂ ಕರೆದು ಪೂರಿ ಥರ ಎತ್ತಿಟ್ಕೋಬೇಕು. ರೆಡಿ ಆಗಿದೆ ಮಂಗಳೂರು ಬನ್ಸ್ ಜೊತೆ ಬಟಾಣಿ ಕಾಳು ಹಾಕಿರೋ ಸಾಗು. ಒಂದ್ಸತಿ ಟ್ರೈ ಮಾಡಿ. Thank you.